ನಮಸ್ಕಾರ, ನಿಮ್ಮ ಹೆಸರು ಸರ್?
ಸರ್ ನಮಸ್ತೆ, ಪ್ರತಾಪ್ ಅಂತ ಹೇಳಿ ಸರ್.
ನನ್ನ ಹೆಸರು ಅಶು ಅಂತ.
ನಾವು ಮೈಸೂರು ಮೂಲತಃ ಬಂದು ಮೈಸೂರು ಟೌನ್ KG Koppalu.
ಹೌದಾ?
ನಮ್ಮ ಫ್ಯಾಮಿಲಿ ಬಂದು ಮೆರವೇಗೌಡ ಕುಟುಂಬ ಅಂತ ಹೇಳಿ.
ಹಾ ಹಾ.
ನನ್ನ ಹೆಸರು ಪ್ರತಾಪ್ ಅಂತ ಹೇಳಿ ಸರ್.
ಹೌದಾ? ನಿಮ್ಮವ ಸರ್ ಎಲ್ಲ ಎತ್ತುಗಳೆಲ್ಲ?
ಹ್ಞೂ ಸರ್, ಇವೆಲ್ಲ ನಮ್ಮ ಹತ್ರ 5 ಜೋಡಿ 3 ಒಂಟಿ ಇದಾವೆ.
ಹಾ ಹಾ.
ನಾವು ಆಗಿಂದ ನಮ್ಮ ತಾತ ಮುತ್ತಾತನ ಕಡೆಯಿಂದ ಕಟ್ಕೊಂಡ್ ಬಂದಿದ್ದೀವಿ.
ಹ್ಮ್ ಹ್ಮ್.
ನಾವೆಲ್ಲ ಕಡೆಯಲ್ಲತ್ತೆ ದೊಡ್ಡವು, ದೊಡ್ಡ ಎತ್ತೆ ಕಟ್ಟೋದು, ಎಲ್ಲ ಕಡೆಯಲ್ಗಳೇ ತಗೊಳೋದು ನಾನು ಯಾವಾಗ್ಲೂ.
ಹೌದಾ? ಹಾ ಹಾ. ಕಡೆಯಲ್ಲಿ ಅಂದ್ರೆ ಎಷ್ಟಲ್ಲಿ ಬರುತ್ತೆ ಸರ್?
ಸರ್ ಆಕ್ಚುಲಿ ಬರೋದು ನಿಮ್ಗೆ ತೋರಿಸ್ತೀನಿ, ಅಲ್ಲಿ ಹಿಂಗ್ ಬರ್ತವೆ ಅಂತ ಹೇಳ್ತೀನಿ.
ಹಾ ಹಾ.
ಒಂದು ಸೈಜ್ ಮಿನಿಮಮ್ ಸೈಜ್ ಇರ್ತವೆ ಕಡೆಯಲ್ಲಿ ಅಂದ್ರೆ ಆರಲ್ಲಿಂದ ಕಡೆ ಬಂದಿರ್ತವೆ.
ಮಿನಿಮಮ್ ಸೈಜ್. ಹ್ಮ್ ಹ್ಮ್.
ಒಂದ್ ಏಜ್ ಅಂತ ಇರುತ್ತಲ್ಲ, ಆರಲ್ಲ, ಎರಡಲ್ಲು, ನಾಲ್ಕಲ್ಲು, ಆರಲ್ಲು ಕಡೆ ಬಂದಿರುತ್ತೆ ನಾವು ತಗೊಳ್ಳೋದು.
ಹೌದೌದು. ಹಾ ಹಾ.
ಈ ಸರಿ ಹೋದ್ ತಿಂಗ್ಳು ಇದ್ವು ನನ್ನ ಹತ್ರ, ತುಂಬಾ ದೊಡ್ಡವಿದ್ವು.
ಹ್ಮ್ ಹ್ಮ್.
ನಮ್ಮ ಸ್ನೇಹಿತರಿಗೆ ಕೊಟ್ಟಿದ್ದೆ ಎಲ್ಲಾನು. ಈಗೆಲ್ಲ ಮೀಡಿಯಂ ಸೆಟ್ ಮಾಡಿದೀನಿ ಸರ್ ಎಲ್ಲಾನು. ಒಂದು ಅವರೇಜ್ ಅಲ್ಲಿ ಎಲ್ಲಾರ ಕೈಗೂ ಇಟ್ಕಂಗೆ ಮಾಡಿದೀನಿ ಸರ್ ಹೋರಿಗಳು.
ಹ್ಮ್ ಹ್ಮ್. ಇದು ಎಷ್ಟಲ್ಲಿ ಸರ್ ಇದು?
ಇದು ಆರಲ್ಲ ಸರ್ ಇದು.
ಆರಲ್ಲ, ಕಡೆ ಹಲ್ಲು?
ಇಲ್ಲ ಕಡೆ ಇಲ್ಲ, ಕಡೆ ಅಂದ್ರೆ ಎಂಟಲ್ಲಿ, ನಾವ್ ಎಂಟಲ್ಲ ಅಂತ ಹೇಳಲ್ಲ, ಕಡೆಯಲ್ಲ ಅಂತ ಹೇಳ್ತೀವಿ.
ಎಂಟು ಹಲ್ಲು, ಕಡೆ ಹಲ್ಲು ಅಂತ.
ಆರಲ್ಲಿಂದ ಕಡೆಗೆ ಬರ್ತದೆ ಸರ್. ಆ ತರ ಇಲ್ಲಿ ನೋಡ್ಬೋದು, ಸೇಮ್ ನಮ್ ಮನುಷ್ಯ ಎಲ್ಲ ಚಿಕ್ಕದಾಗಿ ಬಿದ್ದು ಹುಟ್ಟುತ್ತಲ್ಲ ಮಕ್ಳಿಗೆ, ಹಂಗೆ ಸರ್.
ಹಾ, ಎಂಟು ಹಲ್ಲು ಆಗೋದು. ಹಾ ಹಾ ಹಾ.
ಇಲ್ಲಿ ಬಿದ್ರೆ 2, ಇದು 4, ಆರಲ್ಲಿ ಬಿದ್ದು ಹುಟ್ಟುತ್ತಾ ಇದೆ, ಇನ್ನು ಸಮ ಬಂದಿಲ್ಲ ನೋಡಿ.
ಅದೇ ಅದೇ.
ಇದು ಕಡೆ ಅಲ್ಲ, ಇದು ಚಿಕ್ಕದಾಗಿದೆ ನೋಡಿ.
ಚಿಕ್ಕದಾಗಿದೆ, ದೊಡ್ಡದಾಗ್ಬೇಕದು.
ಬಿದ್ದು ಬೀಳುತ್ತೆ ಇದು, ಬಿಳಿಸಿದ್ರೆ ಸೇಮ್ ಬಿಡುತ್ತೆ ಹಾಗೆ.
ಹಾ ಹಾ ಹಾ. ಹೌದೌದು.
ಆಮೇಲೆ ನಮ್ಗೆ ಇಲ್ಲಿ ನೋಡ್ಬೋದು ದನಗಳಿಗೆ ನಮ್ಗೆ ಮೇಲೆ ಹಲ್ಲು ಬರಲ್ಲ, ಬರಲ್ಲ ಬರಲ್ಲ.
ಹಾ. ಮೇಲಲ್ಲಿ ಬರಲ್ಲ,
ದನಗಳಿಗೆ, ಕುರಿ ಮೇಕೆಗೆಲ್ಲ ಮೇಲೆ ಹಲ್ಲು ಬರಲ್ಲ, ನಮ್ಮ ಕೆಳಗೆ ಮಾತ್ರ ಬರ್ತವೆ.
ಮೇಲ್ ಹಲ್ಲು ಬರಲ್ಲ, ಕೆಳಗೆ.
ನಮ್ಗೆ ಅದು ಲೆಕ್ಕಾಚಾರ ಸರ್. ಎರಡಲ್ಲು, ನಾಲ್ಕಲ್ಲು, ಆರಲ್ಲು ಕಡೆ ಅಂತ ಅದೊಂದು ನಮ್ಗೆ ಏಜ್ ಕಂಡಿಡಿಯಕ್ಕೆ ಅದೊಂದು ಇದು ಸರ್.
ಎಷ್ಟು ವರ್ಷದಿಂದ ಸರ್ ನಿಮ್ಗೆ ಇದೆಲ್ಲ ಈ ತರ? ಅಂದ್ರೆ ಇದು ನೀವು ಜಸ್ಟ್ ನೀವು ಇದಕ್ಕೆ ಕ್ರೇಜ್ಗೋಸ್ಕರ ಸಾಕ್ತೀರಾ, ಇಲ್ಲ ಅಂತಂದ್ರೆ ಇದನ್ನ?
ಸರ್ ನನಗೆ ಹೆಂಗೆ ಅಂದ್ರೆ ಇದು ನಮ್ ಫ್ಯಾಮಿಲಿ ಟ್ರೆಂಡ್ ಅಂತ ಏನೋ ಟ್ರೇಡ್ ಮಾರ್ಕ್ ತರ ಬಂದ್ಬಿಟ್ಟಿದೆ ಸರ್.
ಹ್ಮ್ ಹ್ಮ್.
ಹಾಗೇನೇನೋ ಓರಿ ಕಟ್ಕೊಂಡ್ ಕಟ್ಕೊಂಡ್ ಬಂದ್ಬಿಟ್ಟಿದೆ.
ಸಾಕೊಂಡ್ ಬರ್ತಾ ಇದೀರಾ? ಹಾ.
ನನಗ್ ತುಂಬಾನೇ ಹುಚ್ಚು ಸರ್ ಇದು.
ಹೌದಾ? ಒಳ್ಳೇದು ಒಳ್ಳೇದು.
ತುಂಬಾನೇ ನನ್ಗಂತೂ ಹುಚ್ಚು ಇದು. ಮನೆ ಒಂದ್ ಜೋಡಿ ಮನೇಲಿ ಅಂದ್ರೆ ನಿದ್ದೆನೆ ಬರಲ್ಲ ನನ್ಗೆ ಸರ್.
<laughs> ಒಳ್ಳೇದು.
ನಾನು ಹೆಚ್ಚು ಕಮ್ಮಿ ನೋಡಿ ಇವೆಲ್ಲ ಸೇರ್ಸ್ಕೊಂಡು ಇದೆಲ್ಲ ನೋಡ್ಬೋದು ನೀವು.
ಹ್ಮ್ ಹ್ಮ್.
ಎಲ್ಲ ಅರೇಂಜ್ ಮಾಡಕ್ ನಾನು ಒಂದ್ ತಿಂಗಳು ನಿದ್ದೆನೆ ಮಾಡಿಲ್ಲ ನಾನು. ನಾನು ರಾತ್ರಿ ಮಲಗಿದ್ 1 ಗಂಟೆಗೆ, ಬೆಳಗ್ಗೆ 6 ಗಂಟೆ 5 ಗಂಟೆಗೆ ಎದ್ದು ಎಲ್ಲ ತಿಂಡಿ ಎಲ್ಲ ಹಾಕ್ಸಿ ಎಲ್ಲ ಮಾಡ್ಕೊಂಡೆ.
ಹೌದಾ?
ಮಿಕ್ಕಿದ್ದು ಬಿಸಿಲು ಬರಕ್ ಮುಂಚೆ ಎಲ್ಲ ರೆಡಿ ಮಾಡಿ.
ಆದ್ರೆ ಇದೊಂದು ನೀವು ಉಳಿಸ್ಕೊಂಡ್ ಬರ್ತಾ ಇದೀರಾ. ಇದೆಲ್ಲ ನೀವು ನಿಮ್ ತಂದೆ ತಾತ ಎಲ್ಲ ಮಾಡ್ಕೊಂಡ್ ಬಂದಿರೋದೆಲ್ಲ ನೀವು ಉಳಿಸ್ಕೊಂಡ್ ಬರ್ತಾ ಇದೀರಾ.
ಹ್ಞೂ ಸರ್, ಹ್ಞೂ ಸರ್. ಹಾ ಹೌದು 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 ಸರ್, ಹೌದು ಸರ್.
ಎಲ್ಲ ಬಹಳ ಖುಷಿ ಆಗುತ್ತೆ. ಹೊಲದಲ್ಲಿ ಏನಾದ್ರು ಕೆಲಸ ಮಾಡುತ್ತಾ ಇಲ್ಲ ಹೇಗೆ ಅಂತ?
ಸರ್ ನನ್ನ ಈಗ ಸರ್, ನಾನು ಲಾಸ್ಟ್ ಟೈಮ್ ಹೋರಿ ಕಟ್ಟಿದ್ದೆ ದೊಡ್ಡ ಹೋರಿಗಳ ಜೊತೆ.
ಹ್ಮ್.
ಅವು ಒಂದೊಂದ್ ಕೆಲಸ ಮಾಡೋ ಕೆಲಸ ಮಾಡೋ. ಈಗ ನಾನು ತಿಂದಿರೋವೆಲ್ಲ ಕೆಲಸ ಮಾಡಿದ್ರೆ ನೀವು ಇಲ್ಲಿ ನೋಡ್ಬೋದು, ರೈತರಿಗೆಲ್ಲ ಗೊತ್ತಾಗತ್ತೆ ಎಗ್ಲು ಆಗಿದಾವ ಅಂತ ಕೇಳ್ತಾರೆ.
ಹಾ ಹಾ. ಹಾ ಹಾ.
ಇಲ್ಲಿ ನೋಡಿ ಸರ್, ಎಗ್ಲಾಗಿದೆ ನೋಡಿ ಇಲ್ಲಿ.
ಹಾ ಹಾ ಹಾ, ಕರೆಕ್ಟ್.
ಈಗ ನಾನ್ ತಗೊಂಡು 15 ದಿನ ಆಯ್ತು ಅಷ್ಟೇ, 15-20 ದಿನ ಆಯ್ತು ತಗೊಂಡು.
ಹಿಂಗಿರುತ್ತೆ. ಹಾ.
ಆಗ್ಲೂ ಕೆಲಸ ಮಾಡ್ತಾ ಇದ್ರು, ಕಬ್ಬನ್ ಗಾಡಿ ಕೆಲಸ ಮಾಡ್ತಾ ಇದ್ರು ಕೆಲಸ ಎಲ್ಲ.
ಕೆಲಸ ಮಾಡುತ್ತೆ. ಆದ್ರೂ ಇಷ್ಟು ಚೆನ್ನಾಗಿ ನೀವು ಬೆಳವಣಿಗೆ ಮೇಂಟೈನ್ ಮಾಡಿದೀರಾ.
ಹ್ಞೂ ಸರ್, ಹ್ಞೂ ಹ್ಞೂ ಸರ್, ಹ್ಞೂ ಸರ್. ಅವ್ರು ಸ್ವಲ್ಪ ಸಾಕಿದ್ರು, ನಾನ್ ತಂದಿರೋ ರೆಸ್ಟ್ ಸರ್.
ಹಾ ಹಾ.
ನಾನೆನ್ನೂ ಕೆಲಸ ಕಟ್ಟಲ್ಲ, ನಮ್ಮ ಹತ್ರ ಎಲ್ಲ ರೆಸ್ಟ್ ಆರಾಮಾಗಿ 2 ಟೈಮ್.
ರೆಸ್ಟ್. ಆದ್ರೂ ಒಂದು ಲೈಟ್ ಆಗಿ ನೀವು ಮಾಡಿಸ್ತೀರಾ?
ಇಲ್ಲ ಇಲ್ಲ, ಕೆಲ್ಸನೇ ಮಾಡಲ್ಲ. ಸುಮ್ ಬೇಕು ಅಂದ್ರೆ ಗಾಡಿ ನಮ್ಮ ಹತ್ರ ಒಂದ್ 5-6 ಗಾಡಿ ಇದೆ, ಎತ್ತಿನ ಗಾಡಿಗಳು ಡಿಫ್ರೆಂಟ್ ಡಿಫ್ರೆಂಟ್ ಆಗಿ.
ಹಾ ಹಾ.
ಸೋಕಿಗೆ ತಮಿಳ್ನಾಡ್ದು, ಮಹಾರಾಷ್ಟ್ರದು, ನಮ್ಮ ಈ ಕರ್ನಾಟಕದ ಹೊಸ ಗಾಡಿ, ಹಳೆ ಚಕ್ರ ಹಳೆ ಗಾಡಿ ಬರ್ತದಲ್ಲ, ಅದೆಲ್ಲ ಸರ್ ಇದೆ.
ಹೌದೌದು, ಹಳೆ ಚಕ್ರ.
ನಾನು ಏನ್ ಮಾಡ್ತೀನಿ, ವೀಕೆಂಡ್ಸ್ ಮನೆಯವರೆಲ್ಲ ಬರ್ತಾರೆ, ಎಲ್ಲ ಒಂದ್ ಐದ್ ಜೋಡಿ ಐದ್ ತರ ಗಾಡಿ ಕಟ್ಕೊಂಡು ತಿರ್ಗಾಡ್ತೀವಿ ಅಲ್ಲೇನೆ.
ಹ್ಮ್. ಒಂದ್ ರೌಂಡ್ ಹೊಡಿಸ್ತೀರಾ?
ನಮ್ದೇ ತೋಟದಲ್ಲಿ ಲೇಔಟ್ ಇದೆ, ಅಲ್ಲಿ ಆರಾಮಾಗಿ ತಿರ್ಗಾಡ್ತೀವಿ ಅಷ್ಟೇ ಸರ್.
ಹಾ ಹಾ.
ನಾನ್ ಬಿಟ್ರೆ ಏನು ಕೆಲಸ ಮಾಡ್ಸಲ್ಲ. ನಾನು ಆಕ್ಚುಲಿ ಬಸ್ ಅಂದ್ರೆ ಜಾಸ್ತಿ ನೋವು ಕೊಡಕ್ಕೆ ಇಷ್ಟಪಡಲ್ಲ ಸರ್.
ಲೈಟ್ ಆಗಿ ಇದ್ ಮಾಡ್ತೀರಾ?
ಲೈಟ್ ಆಗಿ ಬಟ್ ಚೆನ್ನಾಗಿ ಸಾಕ್ತೀನಿ. ಒಂದ್ ಎರಡು ಟೈಮ್ ತಿಂಡಿ ಚೆನ್ನಾಗಿ ಹೊಟ್ಟೆ ತುಂಬಾ ಹುಲ್ಲಾಕಿ.
ಹೌದು. ಎಲ್ಲ ಬೆಳವಣಿಗೆಗೆ ಏನೇನ್ ಬೇಕು ಎಲ್ಲ ಕರೆಕ್ಟ್ ಆಗಿ ಹಾಕ್ತೀರಾ? ಏನೇನ್ ಊಟಕ್ಕೆ ಏನ ಹಾಕ್ತೀರಾ ಸರ್ ಇದಕ್ಕೆ?
ಸರ್, ಇದಕ್ಕೆ ಆಕ್ಚುಲಿ ಫುಡ್ ಹೆಂಗೆ ಅಂದ್ರೆ, ನಮ್ ಜಾತ್ರೆ ಟೈಮ್ಗೆ ಹೋರಿಗಳಿಗೆ ನಾನು ನನ್ಕಿಂತ ಚೆನ್ನಾಗಿ ಇನ್ನು ಸಾಕು ತುಂಬಾ ಜನ ಇದ್ದಾರೆ. ನನಗೇನು ಅಂದ್ರೆ ಈಗ ಬೆಳಿಗ್ಗೆ ಹೊತ್ತು ರವೆ ಗಂಜಿ ಕೊಡ್ತೀವಿ, ಮಧ್ಯಾಹ್ನಕ್ಕೆ ಸರಿಯಾಗಿ ಒಳ್ಳೆ ಗಟ್ಟಿ ತಿಂಡಿ ಕೊಡ್ತೀವಿ ಸರ್.
ರವೆ ಗಂಜಿ.
ಎಲ್ಲಾ ತರ ಕಾಳುಗಳು, ಐದಾರು ತರ ಕಾಳು ಮಿಕ್ಸ್ ಮಾಡ್ತೀವಿ, ಇಲ್ಲ ಬೇಯಿಸ್ತೀವಿ, ಇಲ್ಲ ಉಣಿ ಹಾಕ್ತೀವಿ.
ಹಾ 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 ಹಾ.
ಅದೇ ಕೊಟ್ಟು ಬೂಸ ರವೆ ಬೂಸ ಹಾಕಿ ಮಿಕ್ಸ್ ಮಾಡಿ ಹಾಕೊಡ್ತೀವಿ ಸರ್. ಹಾಕೋರು ದೊಡ್ಡ ಸಾಕೋರು ಬೆಣ್ಣೆ, ಮೊಸರು, ಹಾಲು.
ಮೊಸರು ಎಲ್ಲ
ಆದ್ರೆ ಈ ಟೈಮಲ್ಲಿ ಇಬ್ನಿ ಟೈಮಲ್ಲಿ ಹಾಕ್ತಿವಿ ಸರ್, ಇಲ್ಲ ಹಾಕ್ತಿವಿ.
ಇಬ್ನೇ ಟೈಮಲ್ಲಿ. ಹ್ಮ್ ಹ್ಮ್.
ಬೇಸಿಗೆ ಟೈಮಲ್ಲಿ ಹಾಕಿದ್ರೆ ಸ್ವಲ್ಪ ಡೈಜೆಸ್ಟ್ ಕಡಿಮೆ ಆಗ್ತದೆ.
ಆ ಸೀಸನ್ ಟೈಮಿಗೆ ನೀವು ಇದಾಕ್ ಮಾಡ್ತೀರಾ?
ಏನೇನು ಯಾವ ಟೈಮ್ ಏನೇನ್ ಬೇಕು ವೆದರ್ಗೆ ಚೇಂಜ್ ಆಗಂಗೆ ಫುಡ್ನು ಚೇಂಜ್ ಮಾಡ್ಕೊಡ್ತೀವಿ ಸರ್ ಹಂಗೆ.
ಅಂದ್ರೆ ಮಗು ತರ ಸಾಕೊಂಡಿದ್ದೀರ ಎಲ್ಲ.
ಸರ್ ಹೆಂಗಂದ್ರೆ ನಮ್ ಬೇರೆ ಗೊತ್ತು ಸರ್ ಎಲ್ಲರಿಗೂ. ನಾನು ಹೇಳೋದ್ ಹೆಂಗಂದ್ರೆ, ಈ ಹೋರಿ ಸಾಕೋದು ಸೇಮ್ ಮನೇಲಿ ಬಾಣಂತಿ ಸಾಕ್ತಂಗೆ ಸರ್.
ಹಾ ಹಾ. ಬಾಣ್ತಿ ಸಾಕಂಗೆ. ಹ್ಮ್.
ಚಳಿ ಗಿಚಳಿ ಬಿಡಲ್ಲ, ಚೆನ್ನಾಗಿ ತಿನ್ಸೋದು, ಆ ತರ ಮಾಡಿ ಯಾವ ಟೈಮ್ ಏನೇ ಕೊಡ್ಬೇಕು, ನಾವು ಊಟ ಮಾಡ್ತೇವೆ ಇಲ್ವೋ ಇದಕ್ಕೆ ಆ ಟೈಮ್ಗೆ ಆ ಟೈಮ್ಗೆ ಆಮೇಲೆ ಬಿಸಿನೀರ ಸ್ನಾನ ಮಾಡ್ಸೋದು.
ಹೌದು. ಹಾ ಹಾ. ಅದಕ್ ಮಾತ್ರ ಎಲ್ಲ ಎಲ್ಲ ಕೊಟ್ಬಿಡ್ಬೇಕು. ಒಂದ್ ಕಮಿಟ್ಮೆಂಟ್ ಎಲ್ಲಾನು ಕೂಡ
ಹ್ಞೂ ಸರ್, ಇದಕ್ಕೆ ರೊಟೀನ್ ಡೈಲಿ ಅದೇ ರೊಟೀನ್ ಸರ್.
ಮಾಡ್ಲೇಬೇಕು.
ನಾವು ಊಟ ಮಾಡಿದ್ರೆ ಡೈಲಿ ರೊಟೀನ್ ಆಗ್ತಾ ಇರ್ತದೆ ಇದು.
ನಿಜ ನಿಜ.
ಹಂಗೆ ಆ ತರ ಸರ್.
ಬಹಳ ಖುಷಿ ಆಯ್ತು ಸರ್, ತಮಗ್ ಭೇಟಿಯಾಗಿ ತುಂಬಾ ಒಳ್ಳೆ ಮಾಹಿತಿ ಕೊಟ್ಟಿದ್ದೀರಾ.
ಸರಿ
ಹೀಗೆ ಮುಂದುವರಿಲಿ ಈ ಸಂಪ್ರದಾಯ, ನಿಮ್ಮ ಇದೊಂದು ಬೆಳವಣಿಗೆ ಎಲ್ಲ ಹಿಂಗೇನಾಗ್ಲಿ ಅಂತ ನನ್ನ ಮಾತು ಮುಗಿಸ್ತೀನಿ.
ಆಯ್ತು sir, thank you sir.
ಧನ್ಯವಾದಗಳು.